ಓಂ ಗಣಪತಿಯೇ ನಮಃ. ಓಂ ವಾಗ್ದೇವಿಯೇ ನಮಃ. ಓಂ ನಮೋ ಪಿತೃದೇವಾಯ. ಪಿತೃಪಕ್ಷ ಅಂದರೆ ಏನು? ಶ್ರಾದ್ದ ಎಂದರೆ ಏನು? ದೇವತಾ ಆರಾಧನೆ ಹೆಚ್ಚು ಮಹತ್ವ ಕೊಡುತ್ತೀವಿ, ಅದಕ್ಕಿಂತಲೂ ಹೆಚ್ಚು ಮಹತ್ವ ಕೊಡಬೇಕಾದ ಪ್ರಧಾನತೆ ಪಿತೃ ಆರಾಧನೆ ಕೊಡಬೇಕು. ಶ್ರಾದ್ದ ಎಂದರೆ ಶ್ರದ್ಧೆಯಿಂದ ಮಾಡುವಂಥ ಪಿತೃ ಕಾರ್ಯವನ್ನು ಶ್ರಾದ್ದ ಎನ್ನುತ್ತಾರೆ. ಪಿತೃದೇವತೆಗಳೆಂದರೆ ಯಾರು ಅನ್ನುವಂಥ ಪ್ರಶ್ನೆಗೆ, ಈ ಪ್ರಶ್ನೆಗೆ ಧರ್ಮಶಾಸ್ತ್ರಗಳಲ್ಲಿ, ಗರುಡ ಪುರಾಣದಲ್ಲಿ, ಸ್ಕಂದ ಪುರಾಣದಲ್ಲಿ, ಇನ್ನೂ ಅನೇಕ ಪುರಾಣದಲ್ಲಿ, ಇನ್ನೂ ವಿಶೇಷವಾಗಿ ಹರಿವಂಶದಲ್ಲಿ, ಮಹಾಭಾರತದ ಅನುಶಾಸನ ಪರ್ವತದಲ್ಲಿ ಅನೇಕ ಕಥೆಗಳಿವೆ. ಧರ್ಮರಾಯನು ತನ್ನ ಪಿತಾಮಹನಾದ ಭೀಷ್ಮರಿಗೆ ಕೇಳುತ್ತಾನೆ, ಪಿತೃದೇವತೆಗಳೆಂದರೆ ಯಾರು? ಆಗ ಭೀಷ್ಮ ಹೇಳುತ್ತಾರೆ, ನನಗೂ ನಿನ್ನಂತೆ ಸಂದೇಹ ಬಂದಿತು, ಅದಕ್ಕೆ ಪರಿಹಾರ ಗೊತ್ತಿಲ್ಲದಿದ್ದಾಗ ನನ್ನ ತಂದೆಯಾದಂಥ ಶಂತ ಮಹಾರಾಜನು ಗತಿಸಿದಾಗ, ಗತಿಸಿದ ನನ್ನ ತಂದೆಗೆ ಶ್ರಾದ್ದವನ್ನು ಮಾಡುವಾಗ, ಪಿಂಡ ಪ್ರದಾನ ಮಾಡುವ ಸಂದರ್ಭದಲ್ಲಿ ದರ್ಬೆಯ ಮೇಲೆ ನಾನು ಪಿಂಡವನ್ನು ಇಡಲು ಮುಂದಾದೆ. ಆಗ ನನ್ನ ತಂದೆ ರತ್ನ ಕಂಕಣಧಾರಿಯಾಗಿ ನನ್ನ ತಂದೆಯ ಕರಗಳು ನನಗೆ ಕಾಣಿಸಿತು. ಸ್ವಯಂ ನನ್ನ ತಂದೆಯ ಕೈಗಳು ಚಾಚಿ ಪಿಂಡವನ್ನು ನನಗೆ ಕೊಡು ಎನ್ನುವಂತೆ ಕೈ ಚಾಚಿದರು. ನಾನು ಕೊಡದೆ ಆ ಪಿಂಡವನ್ನು ದರ್ಬೆಯ ಮೇಲೆ ಇಟ್ಟು ಪ್ರದಾನವನ್ನು ಮಾಡಿ ಶ್ರಾದ್ದ ಕರ್ಮಾದಿಗಳನ್ನು ಮಾಡಿದೆ. ನಾನು ಅನನ್ಯ ಶ್ರದ್ಧೆಯಿಂದ ಶ್ರಾದ್ದವನ್ನು ಮಾಡಿದಕ್ಕೋಸ್ಕರವಾಗಿ ನನ್ನ ತಂದೆಯಾರು ಸಂತುಷ್ಟರಾಗಿ ಸಂತೋಷರಾಗಿ ನನಗೆ ಪ್ರತ್ಯಕ್ಷರಾಗಿ, ಭೀಷ್ಮ, ಅನನ್ಯ ಭಕ್ತಿಯಿಂದ ಶ್ರದ್ಧೆಯಿಂದ ನನ್ನ ಕಾರ್ಯವನ್ನು ಮಾಡಿರುವೆ, ಆದ್ದರಿಂದ ನಿನಗೆ ಏನು ವರಬೇಕು ಕೇಳಿಕೋ ಎಂದಾಗ ಭೀಷ್ಮಾಚಾರ್ಯರು ಹೇಳುತ್ತಾರೆ, ಪಿತೃದೇವೋಭವ, ಪಿತೃದೇವೋಭವ, ಪಿತೃದೇವೋಭವ. ಪಿತೃದೇವತೆಗಳೇ, ನಾನು ಮಾಡಿದ ಈ ಶ್ರಾದ್ದ ಕರ್ಮಗಳಿಗೆ ಸಂತುಷ್ಟರಾಗಿದ್ದೀರಿ. ನನ್ನ ವಂಶದವರು ಮಾಡುವಂಥ ಶ್ರಾದ್ದ ಕರ್ಮಗಳಿಗೆ ಅವರಿಗೆ ಅನನ್ಯ ವರಗಳನ್ನು ಕೊಟ್ಟು ಕಾಪಾಡಿ ಎಂದು ಭೀಷ್ಮರು ಕೇಳಿಕೊಂಡರು ಎನ್ನುವಂಥ ಈ ಕಥೆಯನ್ನು ಯಾರು ಬಿ ಪಿತೃದೇವತೆಗಳಿಗೆ ಅನನ್ಯ ಭಕ್ತಿಯಿಂದ ಶ್ರದ್ಧೆಯಿಂದ ಪಿತೃಕಾರ್ಯವನ್ನು ಮಾಡುವರೋ ಅವರಿಗೆ ಪಿತೃದೇವತೆಗಳು ಸಕಲ ವರಗಳನ್ನು ಕೊಟ್ಟು ಕಾಪಾಡುತ್ತಾರೆ. ಓಂ ಪಿತೃದೇವೋ ನಮಃ.